ಈರುಳ್ಳಿ ಸಮೋಸ. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮನೆಯಲ್ಲೇ Onion Samosa ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗರಿ ಗರಿಯಾಗಿ. ಇದನ್ನ ಸಾಸ್ ಜೊತೆ ಅಥವಾ ಚಟ್ನಿ ಜೊತೆ ತಿಂತಾ ಇದ್ರೆ ತುಂಬಾನೇ ಸಕ್ಕತ್ತಾಗಿರುತ್ತೆ. ಸ್ನ್ಯಾಕ್ಸ್ ಥರ ಮಾಡ್ಕೋಬೋದು. ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ. ಐದು ಈರುಳ್ಳಿ ತೊಗೊಂಡಿದ್ದೀವಿ, ಸಣ್ಣದಾಗಿ ಹಚ್ಚಿರೋದು. ಗೋಧಿ ಹಸಿಟ್ಟು, ಕೊತ್ತಂಬರಿ, ಖಾರದ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ.
ಐದು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದೀವಿ. ಇವಾಗ ಕೊತ್ತಂಬರಿ ಹಾಕಿ, ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಮಿಕ್ಸ್ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲು ಮಿಕ್ಸ್ ಆದ್ಮೇಲೆ ಈಗ ಮಿಕ್ಸ್ ಆಗಿದೆ. ಸೈಡ್ ಇಕ್ಬಿಡಿ. ಗೋಧಿ ಹಸಿಟ್ಟಿಗೆ ಇಕ್ಕಿ ಸ್ವಲ್ಪ ಉಪ್ಪಾಕಿ. ಈಗ ಎಣ್ಣೆ ಹಾಕಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರ್ ಹಾಕೊಳ್ಳಿ. ನೀರ್ ಹಾಕೊಂಡು ನೀರ್ ಹಾಕೊಂಡು ಕಲ್ಸ್ಕೊಳ್ಳಿ ಸ್ವಲ್ಪ ಸ್ವಲ್ಪ. ಇನ್ನೊಂದ್ಸಲ ಎಲ್ಲೇನು ಅಥವಾ
ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಳ್ಳಿ.
ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಳ್ಳಿ. ಫುಲ್ಲು ಚೆನ್ನಾಗಿ ಆಗಾಗಂತ ಅದನ್ನ ಹಂಗೆ ಒಂದು ಐದು ಆರು ನಿಮಿಷ ಹಂಗೆ ಮಾಡ್ತಾ ಇರಿ.
ಚಪಾತಿ ಹಿಟ್ಟಿನ ಕಲ್ಸ್ಕೊಂಡು ಸ್ವಲ್ಪ ಸ್ವಲ್ಪನೇ ತಗೊಂಡು ಚಪಾತಿನ ಮಾಡ್ಕೊಳ್ಳಿ. ದಪ್ಪದಾಗಿ ಒಸಿಬೇಡಿ, ತೆಳ್ಳಗೆ ಒಸಿರಿ. ತೆಳ್ಳಗೆ ಬರಲಿ ಚಪಾತಿ, ಆಗ ಚೆನ್ನಾಗಿ ಬೇಯುತ್ತೆ.
ಇವಾಗ ವಸ್ತಿದಾಗಿದೆ. ಇವಾಗ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ, ಎರಡು ಪಾರ್ಟ್ ಮಾಡ್ಕೊಳ್ಳಿ. ಒಂದು ಪೀಸ್ ಎತ್ಕೊಂಡು ಸಮೋಸ ಶೇಪ್ಗೆ ಮಾಡ್ಕೊಳ್ಳಿ. ಯಾವ ಥರ ಮಾಡೋದು ಅಂತ ನೋಡ್ಬೋದು ನೀವು. ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಬಿಟ್ಟು ರೆಡಿ ಮಾಡಿಕೊಂಡಿದ್ದೀವಲ್ಲ ಈರುಳ್ಳಿದು, ಅದನ್ನು ಹಾಕೋಬೇಕು. ಇವಾಗ ಕ್ಲೋಸ್ ಮಾಡ್ಕೊಳ್ಳಿ. ನೀಟಾಗಿ ಲಾಕ್ ಆಗಬೇಕಿದು. ನೋಡಿ, ಲಾಕ್ ಆಗಿದೆ. ಈ ಥರ ಮಾಡ್ಕೋಬೇಕು ನೀವು ಸಮೋಸನ. ನೋಡಿ, ಇನ್ನೊಂದ್ಸಲ ನೋಡ್ಕೋಬೋದು ನೀವು. ನೋಡಿ, ಈ ಥರ ಫಿಲ್ ಮಾಡ್ಕೊಳ್ಳಿ. ಈ ಥರ ಫಿಲ್ ಮಾಡ್ಕೊಂಡು ಕ್ಲೋಸ್ ಮಾಡಬೇಕು. ನೀಟಾಗಿ ಕ್ಲೋಸ್ ಮಾಡಬೇಕು, ಓಪನ್ ಆಗುತ್ತೆ ಇಲ್ಲಾಂದರೆ ಕರಿಬೇಕಾರೆ. ನೋಡಿ, ಈ ಥರ ಮಾಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾಯ್ಲಿ. ಎಣ್ಣೆ ಕಾಯ್ದಿದೆ. ಈ ಟೈಮಲ್ಲಿ ಒಂದೊಂದಾಗೆ ಸಮೋಸ ಹಾಕೊಳ್ಳೋಣ. ದೂರ ದೂರ ಹಾಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿ ಇರಲಿ. ಮೀಡಿಯಂ ಫ್ಲೇಮಲ್ಲೇ ಒಂದು ಫೈವ್ ಮಿನಿಟ್ಸ್ ಡೀಪ್ ಫ್ರೈ ಆಗಲಿ. ಇವಾಗ ಆಗಿದೆ, ಒಂದೊಂದಾಗೆ ತಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಮೋಸ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಮಾಡ್ಕೋಬೋದು ಈ ಥರ ನೀವು. ತುಂಬಾ ಟೇಸ್ಟಿಯಾಗಿದೆ. ಒಂದನ್ನ ಕಟ್ ಮಾಡಿ ತೋರಿಸ್ತೀನಿ.
ನೋಡಿ, ಒಂದು ಎತ್ಕೋತಾ ಇದ್ದೀನಿ. ನೋಡಿ, ಒಳಗಡೆ ಎಲ್ಲ ಬೆಂದಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ. ಈ ಥರ ಸಾಸ್ ಕಿಚ್ಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ತಿಂದು ನೋಡೋಣ ಬನ್ನಿ. ತುಂಬಾನೇ ಚೆನ್ನಾಗಿ ಬಂದಿದೆ. ಧನ್ಯವಾದಗಳು.